Hi friends, welcome to my vlog. ಎಲ್ಲರಿಗೂ ಮೊದಲನೇದಾಗಿ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನಮ್ಮ ಮನೇಲಿ ನಾವೇನು ಲಕ್ಷ್ಮೀನ ಕೂರ್ಸಲ್ಲ, ಮಾಮೂಲಿ ಮನೇಲಿರುವಂಥ ದೇವ್ರ ಫೋಟೋಗೆಲ್ಲ ಪೂಜೆ ಮಾಡಿ ಸಿಂಪಲ್ಲಾಗಿ ಹಬ್ಬನ ಮಾಡ್ಕೊತೀವಿ. ನೀವು ಹೇಗೆ ಮಾಡ್ತೀರಾ ಅಂತ ಕಾಮೆಂಟ್ ಮಾಡಿ. ನೋಡಿ, ನಾನು ಈ ಥರ ಸಿಂಪಲ್ಲಾಗಿ ಮನೇಲಿರುವಂಥ ಫೋಟೋಗಳಿಗೆಲ್ಲ ಮಾಮೂಲಿ ಪೂಜೆ ಮಾಡೋ ಥರನೇ ಮಾಡಿ ಸ್ವಲ್ಪ ನೈವೇದ್ಯಕ್ಕೆ ಹಣ್ಣು ಗಿಣ್ಣು ಆ ಥರ ಏನಾದರೂ ಇಟ್ಟಿರ್ತೀವಿ ಅಷ್ಟೇ. ಅದನ್ನು ಬಿಟ್ಟು ನಾರ್ಮಲಾಗಿ ಯಾವ ಥರ ಮನೇಲಿ ಡೈಲಿ ಪೂಜೆನ ಮಾಡ್ತೀವಿ ಅದೇ ಥರನೇ ಮನೆಯಲ್ಲೂ ಕೂಡ ಪೂಜೆನ ಮಾಡೋದು ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಯಾಕಂದರೆ ನಮ್ಗೆ ನೆಕ್ಸ್ಟು ಗೌರಿ ಹಬ್ಬ ಎಲ್ಲ ಬರುತ್ತಲ್ಲ, ಅದಕ್ಕೆಲ್ಲ ಮಾಡಬೇಕಲ್ವ, ಅದಕ್ಕೆ ಈ ಥರನೇ ಮಾಡೋದು ಯಾವಾಗ್ಲೂ. ಅದಕ್ಕೇ ನಾನು ಬೇಗನೆ ಅಲ್ಲ ಎದ್ದೆ, ಅಂದರೆ ನಾರ್ಮಲಾಗಿ ಎದ್ದೇಳೋದಕ್ಕಿಂತ ಸ್ವಲ್ಪ ಬೇಗನೆ, ತುಂಬ ಬೇಗನೆ ಎದ್ದೆ. ಒಂದು 4 ಗಂಟೆ ಹಂಗೆ ಎದ್ದೆ. ನೋಡಿ, ನೀವೇ ನೋಡ್ಬೋದು, ಇನ್ನೂ 4 ಗಂಟೆಗೆ 10 ನಿಮಿಷ ಇತ್ತು, ಅದಕ್ಕೂ ಮುಂದೆನೇ ಎದ್ಬಿಟ್ಟಿದ್ದೆ. ಅಂದರೆ 3 ಗಂಟೆಗೆ ಅಲಾರಾಮ್ ಇಕ್ಕಿ ಅದು ಬಡ್ಕೊಂಡಾಗಲೂ ಕೂಡ ಆಫ್ ಮಾಡಿಬಿಟ್ಟು ಒಂದು 10 ನಿಮಿಷ ಮಲ್ಕೋಣ, 10 ನಿಮಿಷ ಮಲ್ಕೋಣ ಅಂದ್ಬಿಟ್ಟು 3:45ಗೆ ಎದ್ದೆ. ಎದ್ದೊಳನೆ ಫುಲ್ ಸ್ನಾನ ಎಲ್ಲ ಮಾಡಿ, ಅಂದರೆ ನಾನು ಫಸ್ಟ್ ಟೈಮ್ ಈ ಥರ ಒಬ್ಬಳೇ ಸ್ಯಾರಿ ಹಾಕ್ಕೊಂಡಿರೋದು. ಅಂದರೆ ನನಗೆ ಸ್ಯಾರಿ ಎಲ್ಲ ಹಾಕ್ಕೊಳ್ಳೋಕೆ ಬರೋಲ್ಲ, ಆದ್ರೂ ಪೂಜೆ ಎಲ್ಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ಹಾಕ್ಕೊಂಡು ಪೂಜೆ ಮಾಡಬೇಕು ಅಂತಾರಲ್ಲ ಅಂತ ಫಸ್ಟ್ ಟೈಮ್ ಸ್ಯಾರಿ ಹಾಕ್ಕೊಂಡೆ. ಹೇಗೋ ಬರೋ ಥರ ಸಿಂಪಲ್ಲಾಗಿ ಉಟ್ಕೊಂಡಿದ್ದೆ. ಉಟ್ಕೊಂಡು ಪೂಜೆಗೆಲ್ಲ ರೆಡಿ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಪೂಜೆಗೆಲ್ಲನೂ ರೆಡಿ ಮಾಡಿಕೊಂಡೆ. ನೋಡಿ, ಈ ಥರ ಸಿಂಪಲ್ಲಾಗಿ ಮಾಮೂಲಿ ಫೋಟೋಗೆಲ್ಲ ಹೂವೆಲ್ಲ ಹಾಕಿ ಈ ಥರ ಪೂಜೆಗೆ ರೆಡಿ ಮಾಡ್ಕೊಂಡಿದ್ದೆ. ಹಾಗೆಯೇ ನಾವು ನೈವೇದ್ಯಕ್ಕೆ ಸ್ವಲ್ಪ ಹಣ್ಣು ಗಿಣ್ಣು ಎಲ್ಲ ತಂದಿರ್ತೀವಿ, ಅದನ್ನೇ ಇಟ್ಟೆ. ಮನೇಲಿ ಮಾಮೂಲಿ ಏನಾದರೂ ಒಂದು ಸ್ವೀಟ್ ಮಾಡಿರ್ತೀವಿ, ಅದನ್ನು ಬಿಟ್ಟರೆ ಇನ್ನು ಮನೆಯಲ್ಲಿ ಮಾಡೋದು ಆ ಕಜ್ಜಿಕಾಯಿ ಅದೆಲ್ಲ ಏನು ಮಾಡೋದಿಲ್ಲ. ಯಾಕಂದರೆ ಅದನ್ನು ಲಕ್ಷ್ಮಿ ಕೂರಿಸ್ತಾರೆ, ಗ್ರ್ಯಾಂಡಾಗಿ ಮಾಡೋರೆಲ್ಲ ಮಾಡ್ತಾರೆ. ಊರ ಕಡೆ ಎಲ್ಲ ಅದನ್ನೆಲ್ಲ ಸಿಂಪಲಾಗಿಯೇ ಮಾಡ್ತಾರೆ, ಅಂದರೆ ಒಂದೊಂದು ಕಡೆ ಗ್ರ್ಯಾಂಡಾಗಿ ಮಾಡ್ತಾರೆ. ನಾವು ನಾರ್ಮಲಾಗಿ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟನ್ನು ಮಾಡ್ತೀವಲ್ವ, ಅದೇ ಥರ ಇದೆಲ್ಲ ಸಿಂಪಲಾಗಿ ಮನೆಯಲ್ಲೇ ಪೂಜೆ ಮಾಡ್ಕೊಂಡಿದ್ದೆ. ಅಂದರೆ 5:30 ತನಕ ಒಳ್ಳೆ ಟೈಮ್ ಇದೆ ಅಂತ ಹೇಳಿದರು, ಅದಕ್ಕೋಸ್ಕರನೇ ಬೇಗ ಎದ್ದು ಎಲ್ಲ ರೆಡಿ ಮಾಡಿದ್ದು. ಇಲ್ಲಾಂದರೆ ಸ್ವಲ್ಪ ಲೇಟಾಗಿಯೇ ಮಾಡೋಣ ಅಂತ ಅಂದ್ಕೊತಾ ಇದ್ದೆ. ಆದರೆ ಎಲ್ಲರೂ ಹೇಳ್ತಾಯಿದ್ರು, ನೀವು 4:30ಯಿಂದ 5:30 ಅಷ್ಟರಲ್ಲೇ ಮಾಡಬೇಕು, ತುಂಬ ಲೇಟಾಗಿ ಮಾಡಬಾರ್ದು ಅಂತ ಹೇಳಿದ್ರು. ಅದಕ್ಕೇ ಅಷ್ಟು ಬೇಗ ಎದ್ದಿದ್ದೆ ಅಷ್ಟೇ. ಹಾಗೆಯೇ ನೀವೇನೇ ಹೇಳಿ, ಹಬ್ಬಗಳಲ್ಲಿ ದೇವ್ರ ಫೋಟೋಗೆ ಹೂವು ಚೆನ್ನಾಗಿ ಹಾಕಲಿಲ್ಲ ಅಂದರೆ ನಮಗೆ ಒಂಥರ ಸಮಾಧಾನ ಇರೋದಿಲ್ಲ. ಅದಕ್ಕೇ ನಾವೇನೇ ಈ ಥರ ಮನೇಲಿ ಹಾಗೆ ಬಿಡುವ ಈ ಟೈಮಲ್ಲಂತೂ ಹೂವುಗಳನ್ನ ಕೇಳೋಕ್ಕೆ ಆಗಲ್ಲ, ರೇಟು ಅಷ್ಟೊಂದು ಜಾಸ್ತಿ ಇರುತ್ತೆ. ಆದರೂ ನಮಗೆ ಸಮಾಧಾನ ಆಗಲ್ಲ ಒಂದೊಂದೆಲ್ಲ ಇಟ್ಟು ಇದು ಮಾಡೋಕ್ಕೆ. ಚೆನ್ನಾಗಿ ಹೂವು ಹಾಕಿ ಎಲ್ಲ ನೀಟಾಗಿ ರೆಡಿ ಮಾಡಿದ್ರೆ ನಮಗೂ ಸಮಾಧಾನ, ಏನೋ ಒಂಥರ ಮನೇಲಿ ಪ್ರಶಾಂತವಾಗಿ ಹಾಗೆ ನೆಮ್ಮದಿ ಇರೋ ಥರ ಫೀಲ್ ಆಗುತ್ತೆ. ನನಗಂತೂ ಆ ಥರ ಫೀಲ್ ಆಗುತ್ತೆ, ನಿಮ್ಗೆ ಹೇಗಾಗುತ್ತೆ ಅಂತ ಗೊತ್ತಿಲ್ಲ. ಹಾಗೆಯೇ ವರಮಹಾಲಕ್ಷ್ಮಿ ಹಬ್ಬನ ಮಾಡಬೇಕು ಅಂದರೆ ನನಗೂ ಕೂಡ ಲಕ್ಷ್ಮಿ ಎಲ್ಲ ಕೂರಿಸ್ಬೇಕು ಅಂತ ಆಸೆ ಇದೆ. ಅಂದರೆ ಆವಾಗಿಂದ ನಮ್ಮ ಅತ್ತೆಯವರೆಲ್ಲ ಆ ಥರ ಮಾಡಿಲ್ಲದೆ ಇರೋ ಕಾರಣ ನಾನು ಕೂಡ ಇವಾಗ ಅದೆಲ್ಲ ಮಾಡಿಲ್ಲ. ಮಾಮೂಲಿ ಮಾಮೂಲಿ ಪೂಜೆ ಮಾಡೋ ಥರನೇ ಮಾಡ್ತೀನಿ ಅಷ್ಟೇ. ನೋಡಿ, ಫಸ್ಟ್ ಟೈಮ್ ಸ್ಯಾರಿ ಹಾಕ್ಕೊಂಡಿರೋದು ಅಂದರೆ ನಾನೇ.
ಏನೋ ಒಂದು ರೇಂಜ್ಗೆ ಹಾಕ್ಕೊಂಡಿದ್ದೀನಿ ಅಂತ ಅನ್ನಿಸ್ತು. ಹಾಗೆಯೇ ಪೂಜೆ ಎಲ್ಲ ಅಷ್ಟೊತ್ತಿಗೆಲ್ಲ ಮುಗಿಸಿ ನೈವೇದ್ಯಕ್ಕೆ ನಾವು ನಾರ್ಮಲಾಗಿ ನೈವೇದ್ಯಕ್ಕೆ ಫಸ್ಟ್ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಆಮೇಲೇ ಒಲೆ ಎಲ್ಲ ಪೂಜೆ ಮಾಡಿ ಮತ್ತೆ ನೈವೇದ್ಯಕ್ಕೆ ಏನಾದರೂ ಮಾಡಿಬಿಟ್ಟು ಆಮೇಲೆ ನಾವು ಪ್ರಸಾದನ ಇಡೋದು. ನಾವು ಅವಾಗಿಂದನೂ ಅದೇ ಥರ ಮಾಡ್ಕೊಂಡು ಬಂದಿರೋದು. ಅದಕ್ಕೇ ಲಕ್ಷ್ಮಿಗೆ ಪ್ರಿಯವಾದ ಹೆಸ್ರುಬೇಳೆ ಪಾಯಸ ಮಾಡೋಣ ಅಂತ ಅಂದ್ಕೊಂಡು ಮಾಡಿದ್ದೆ. ಹಾಗೆಯೇ ನಾನು ಯಾವಾಗೂ ಆಲ್ಮೋಸ್ಟು ಶಾವಿಗೆ ಪಾಯಸ ಹಾಗೆಯೇ ಬೇರೆ ಬೇರೆ ಥರ ಮಾಡ್ತಿದ್ದೆ. ಇದೇ ಫಸ್ಟ್ ಟೈಮ್ ಹೆಸ್ರುಬೇಳೆ ಪಾಯಸ ಮಾಡಿರೋದು. ಚೆನ್ನಾಗಿ ಬಂದಿತ್ತು. ಅಂದರೆ ಟೇಸ್ಟ್ ಎಲ್ಲ ನೋಡೋ ಹೋಗಿಲ್ವಲ್ಲ, ಯಾಕಂದರೆ ನೈವೇದ್ಯಕ್ಕೆ ಇಡ್ತಿದ್ದಲ್ವ, ಅದಕ್ಕೆ ಸ್ವಲ್ಪ ಸ್ವೀಟು ಒಂಚೂರು ಕಮ್ಮಿ ಅನ್ನಿಸ್ತು ನನಗೆ. ಅಂದರೆ ನಮ್ಮ ಮನೆಯವ್ರಿಗೆಲ್ಲರ್ಗು ಕರೆಕ್ಟಾಗಿತ್ತು. ಅದೆಲ್ಲ ಮಾಡಿಬಿಟ್ಟು ಸ್ವಲ್ಪ ಫ್ರೈಡ್ ರೈಸ್ ಸಿಹಿ ಇತ್ತಲ್ವ, ಇದು ಏನೊಂದು ಪಾಯಸ, ಅದಕ್ಕೋಸ್ಕರ ಸ್ವಲ್ಪ ಖಾರವಾಗಿರಲಿ ಅಂತ ಫ್ರೈಡ್ ರೈಸ್ ಮಾಡಲು ತಿಂಡಿ ಮಾಡಿ ಎಲ್ಲ ಮಾಡಿ ರೆಸ್ಟ್ ಮಾಡಿದ್ವಿ. ಸಂಜೆ ಮಾಮೂಲಿ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಎಲ್ಲ ಕೊಡಬೇಕಲ್ಲ, ಅದಕ್ಕೆ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಬೇಗ ಬೇಗ ಕೊಟ್ಬಿಡೋಣ ಅಂದರೆ ಮಳೆ ಬರೋ ಥರ ಇತ್ತು. ಅದಕ್ಕೆ 6 ಗಂಟೆ 6:30ಗೆ ಮನೇಲೆಲ್ಲ ಪೂಜೆ ಮಾಡಿಬಿಟ್ಟು ಆಮೇಲೆ ಕರೆದ್ಬಿಟ್ಟು ಕೊಡೋಣ ಅಂತ ಅಂದ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಯಾಕಂದರೆ ಮಳೆ ಬರೋ ಥರ ಇತ್ತು, ಫುಲ್ ಮೋಡ ಎಲ್ಲ ಕವಿದಿತ್ತು, ಫುಲ್ ಗಾಳಿ ಬರ್ತಾ ಎಲ್ಲ ಇತ್ತಲ್ಲ, ಅದಕ್ಕೋಸ್ಕರ ಆ ಥರ ಅಂದ್ಕೊಂಡೆ. ಆದರೆ ಮಳೆ ಏನೂ ಬರಲಿಲ್ಲ. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನು ಕೊಡಬೇಕಷ್ಟೇ. ಆದರೆ ನಾವು ಒಂದೊಂದು ಬಾಳೆಹಣ್ಣು ಆ ಥರ ಎಲ್ಲ ಕೊಡಬಾರ್ದಂತೆ, 2 ಬಾಳೆಹಣ್ಣೆಲ್ಲ ಇಟ್ಟು ನಮ್ಮ ಕೈಲಿ ಏನಾಗುತ್ತೋ ಅದನ್ನು ಕೊಡಬೇಕಂತೆ. ಸರಿ ಆಯಿತು ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಮತ್ತೆ ಸಂಜೆ ಮುಖ ಎಲ್ಲ ತೊಳ್ಕೊಂಡು ರೆಡಿಯಾಗಿ ಮತ್ತೆ ದೀಪ ಎಲ್ಲ ಹಚ್ಚಿ ಮಾಮೂಲಿ ಪೂಜೆ ಎಲ್ಲ ಮಾಡಿದೆ. ಯಾಕಂದರೆ ಸಂಜೆ ಟೈಮು ಲಕ್ಷ್ಮಿ ಬರೋತ್ತಂತೆ, ಅದಕ್ಕೋಸ್ಕರ ಸಂಜೆನೂ ಕೂಡ ಒಂದು ಟೈಮು ಪೂಜೆ ಮಾಡಬೇಕಂತೆ. ಹಾಗೆಯೇ ಎಲ್ಲರಿಗೂ ಅರಿಶಿನ ಕುಂಕುಮಕ್ಕೆ ಅಂತ ಕರೆದಿದ್ದೆ. ಅಂದರೆ ಎಲ್ಲರನ್ನೂ ವಿಡಿಯೋ ಮಾಡೋದಕ್ಕಾಗಲ್ಲ ಅಲ್ವಾ, ನಮ್ಗೆ ಸ್ವಲ್ಪ ಕ್ಲೋಸ್ ಇರೋರು ಸ್ವಲ್ಪ ಮಾಡಬೇಕಲ್ವ ಅಂತ ಇವ್ರನ್ನ ಮಾತ್ರ ವಿಡಿಯೋ ಮಾಡಿದ್ದೀನಿ ಅಷ್ಟೇ. ಎಲ್ಲರಿಗೂ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಅವ್ರ ಮನೆಗಳಿಗೂ ನಾನು ಕೂಡ ಹೋಗಿ ಎಲ್ಲ ಅರಿಶಿನ ಕುಂಕುಮ ಎಲ್ಲ ತೊಗೊಂಡು ಬಂದ್ವಿ. ಹೇಗೋ ಮಳೆ ಗಿಳೆ ಏನೂ ಇಲ್ದೇ ಆರಾಮ್ಸೆ ಪೂಜೆ ಎಲ್ಲ ಆಗಿ ಎಲ್ಲ ಚೆನ್ನಾಗಾಯಿತು ಅಂತ ಅನ್ನಿಸ್ತು ನನಗೆ. ಯಾಕಂದರೆ ಮಳೆ ಎಲ್ಲಿ ಬಂದುಬಿಡುತ್ತೋ ಅನ್ನೋ ಟೆನ್ಷನ್ನೇ ಅರ್ಧ ಇರುತ್ತೆ ಹಬ್ಬಗಳಲ್ಲಿ. ಮಳೆ ಏನೂ ಇರಲಿಲ್ಲ. ಈ ಥರ ನಮ್ಮ ಹಬ್ಬ ಇಷ್ಟು ಸಿಂಪಲಾಗಿತ್ತು. ನಿಮ್ಮ ಹಬ್ಬ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.